ರಾಯರೆಂದು ಕರೆಸಿಕೊಳ್ಳುವ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳನ್ನು ಆರಾಧಿಸುವಾಗ, ಸ್ಮರಿಸುವಾಗ, ಅವರ ನಾಮವನ್ನು ತೆಗೆದುಕೊಳ್ಳುವಾಗ ಹಲವರು ಅವರ ಮಂತ್ರಗಳನ್ನು ಪಠಿಸುವುದನ್ನು ನೀವು ನೋಡಿರಬಹುದು ಅಥವಾ ಕೇಳಿರಬಹುದು. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವ ಅತ್ಯಂತ ಸರಳ ವಿಧಾನವೆಂದರೆ ಅದುವೇ ರಾಯರ ಮಂತ್ರ ಮತ್ತು ಸೂತ್ರಗಳು ಪಠಣ. ರಾಯರ ಅದ್ಭುತ ಮಂತ್ರಗಳಲ್ಲಿ ಅಕ್ಷರ ಮಾಲಿಕ ಸೂತ್ರವು ಒಂದು. ಈ ಅಕ್ಷರ ಮಾಲಿಕ ಸೂತ್ರ ಎಂದರೇನು? ಈ ಸೂತ್ರದ ಮಹತ್ವವೇನು? ಶ್ರೀ ರಾಘವೇಂದ್ರ ಸ್ವಾಮಿ ಅಕ್ಷರ ಮಾಲಿಕ ಸೂತ್ರ. ಅಜ್ಞಾನ ನಾಶಾಯ ವಿಜ್ಞಾನ ಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು ಶ್ರೀ ರಾಘವೇಂದ್ರಾಯರ ಶ್ರೀ ರಾಘವೇಂದ್ರಾಯರ ಶ್ರೀ ರಾಘವೇಂದ್ರಾಯರ ಪಾಯಿ ಪ್ರಭೋ.